ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಚಿಕ್ಕ ಅಂಕನಹಳ್ಳಿ ಗ್ರಾಮದ ನಿವಾಸಿಯಾದ ತಮ್ಮ ಸುಮಾರು ಐದು ವರ್ಷ ವಯಸ್ಸಿನ ಪುತ್ರಿ ವಿಹಿಕಾ ಕತ್ತಿನಲ್ಲಿ ರಿಂಗನ್ನ ಸತತ ತಿರುಗಿಸ್ತಾ ಇದ್ದ ಒಂದು ನಿಮಿಷದಲ್ಲಿ ನೂರ ಹದಿನೆಂಟು ಮೂಲ ಧಾತು ಹೇಳೋ ಮೂಲಕ ಇಂಟರ್ ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ದಾಖಲೆಗೆ ಸೇರ್ಪಡೆಯಾಗಿದ್ದಾಳೆ ಅಂತ ತಾಯಿ ರಮ್ಯಾ ತೇಜಸ್ವಿ ತಿಳಿಸಿದರು. ಈಕೆ ಜ್ಞಾಪಕ ಶಕ್ತಿ ಪರೀಕ್ಷೆಯಲ್ಲಿಯೂ ಈಗಾಗಲೇ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಯಾಗಿದ್ದಾಳೆ. ಗ್ರಾಮದ ಭವಾನಿ ಕಾನ್ವೆಂಟ್ನಲ್ಲಿ ಯುಕೆಜಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಈಕೆ ಮೂರು ವರ್ಷ ವಯಸ್ಸಿನವಳಾಗಿರುವಾಗಲೇ ಈಕೆಯ ಸಾಮರ್ಥ್ಯ ತಮ್ಮ ಗಮನಕ್ಕೆ ಬಂದಿತ್ತು. ಆಗಿನಿಂದ ತಾವು ಶ್ಲೋಕ ಮೊದಲಾದವುಗಳನ್ನು ಹೇಳ್ಕೊಡ್ತಾ ಇದ್ದು ಈಗ ಸಾಮರ್ಥ್ಯ ಗಳಿಸಿಕೊಂಡಿದ್ದಾಳೆ. ತಾಯಿ ತಮ್ಮ ಮಗಳು ಡಾಕ್ಟರ್ ಅಥವಾ ಇಂಜಿನಿಯರಿಂಗ್ ಮಾಡಬೇಕು ಅಂತ ಆಸೆ ಪಟ್ಟಿದ್ದಾರೆ. ಬಾಲಕಿ ವಿಹಿಕಾ ತನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸುವ ಮೂಲಕ ಎಲ್ಲರನ್ನ ಅಚ್ಚರಿಗೊಳಿಸಿದ್ದಾಳೆ.
ಸರ್, ನನ್ನ ಹೆಸರು ರಮ್ಯಾ, ಚಿಕ್ಕ ಅಂಕನಹಳ್ಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ನನ್ನ ಮಗಳು ಇವಳು ವಿಹಿಕಾ, ಐದು ವರ್ಷ ಇವಳಿಗೆ. ಇವಳು ಯು ಕೆ ಜಿ ಓದ್ತಾ ಇದ್ದಾಳೆ ಭವಾನಿ ಕಾನ್ವೆಂಟಲ್ಲಿ, ಚಿಕ್ಕ ಅಂಕನಹಳ್ಳಿ. ಇವಳು one hundred and eighteen elements periodic ಟೇಬಲಲ್ಲಿ ಇರೋದನ್ನು ಹೇಳ್ತಾಳೆ ಸರ್ ಒಂದು ನಿಮಿಷದಲ್ಲಿ, ಹೂಲಾ ಹೂಪ್ನ ತಿರುಗಿಸ್ಕೊಂಡು ಕತ್ತಲ್ಲಿ. ಈ ವಿಷಯದಲ್ಲಿ ಅವಳು international book of record record ಮಾಡಿದ್ದಾಳೆ. ಇವಳು ಮೂರು ವರ್ಷ ಎರಡು ತಿಂಗಳು ಇರಬೇಕಿದ್ರೆ India book of record appreciation ಬಂದಿತ್ತು. ಪ್ರಾಣಿಗಳು, ಪಕ್ಷಿಗಳು, ತರಕಾರಿಗಳು, ಹಣ್ಣುಗಳು, ಹೂಗಳು, ವೆಹಿಕಲ್ಸ್ಗಳು, ಶೇಪ್ಸ್ಗಳು, ಶ್ಲೋಕಗಳು, ಇಂಡಿಯನ್ ಪ್ಲೆಡ್ಜು ಮತ್ತು English proverbs, Kannada English rhymes, alphabets, numbers ಇದನ್ನೆಲ್ಲ ಹೇಳ್ತಾ ಇದ್ಲು. ಈ ಕಾರಣಕ್ಕೆ India India book of record appreciation ಬಂದಿತ್ತು ಸರ್.